ಹಾಯ್ ಗಾಯ್ಸ್, ನಮಸ್ಕಾರ. ಇವತ್ತಿನ ನಮ್ಮ ಪಯಣ ಎಲ್ಲಿಗೆ ಅಂತ ಹೇಳ್ತೀನಿ ಬನ್ನಿ. ಶ್ರೀ ಕೊತ್ತಲ ಬಸವೇಶ್ವರ ಭಾರತಿ ಶಿಕ್ಷಣ ಸಮಿತಿಯಿಂದ ಮಾತೃಛಾಯಾ PU college ಮುಂದ್ಗಡೆಯಿಂದ ಹೋಗ್ತಾ ಇದ್ದೀವಿ. ಸೊ ಇದು ಮಾತೃಛಾಯಾ ಸ್ಕೂಲ್ ಆ್ಯಂಡ್ ಕಾಲೇಜು. ಹೆಣ್ಮಕ್ಳಿಗಂತಾನೇ ಫ್ರೀ ಬಸ್ ಇದ್ಮೇಲೆ ಬೇರೆ ವೆಹಿಕಲ್ ಯಾಕೆ ಅಂತ ಬಸ್ನಲ್ಲೇ ಟಿಕೆಟ್ ತೊಗೊಂಡು ಹೋಗ್ತಾ ಇದ್ವಿ ಆರಾಮಾಗಿ. ನಮ್ಮ ನಾಗಾರ್ಜುನ್ ಹಾಗೂ ಮೋನಿಕಾಗೆ ಬೇರೆ ಊರಿಗೆ ಹೋಗ್ತಾ ಇದ್ವಿ ಬಸ್ನಲ್ಲಿ ಅಂತ ಫುಲ್ ಖುಷಿ. ನಮಗೆಲ್ಲ ಬಸ್ನಲ್ಲಿ ಸೀಟ್ ಸಿಕ್ತು ಎಲ್ರಿಗೂ. ಸೊ ಖುಷಿಯಿಂದ ಹೋಗ್ತಾ ಇದ್ವಿ. ಸೊ ಬಂದೇ ಬಿಡ್ತು ನಮ್ಮ ಸ್ಟಾಪು. ಗಾಯ್ಸ್, ಇವತ್ತು ನಾವು ರಾಷ್ಟ್ರಕೂಟರ ನಾಡು ಎಂದೇ ಪ್ರಸಿದ್ಧವಾಗಿರುವ ನಮ್ಮ ಸೇಡಂನಲ್ಲಿ 50ನೇ ಭಾರತೀಯ ಸಂಸ್ಕೃತಿ ಉತ್ಸವ 7 ಹಾಗೂ ಸ್ವರ್ಣ ಜಯಂತಿ ಕಾರ್ಯಕ್ರಮಕ್ಕೆ ನಾವು ಬಂದಿದ್ದೀವಿ. ಇದು ಪ್ರಕೃತಿ ನಗರ ಬೀರ್ನಹಳ್ಳಿಯಲ್ಲಿ ನಡೀತಾ ಇದೆ. ಸೊ ಈ ಕಾರ್ಯಕ್ರಮದ ವಿಶೇಷತೆ ಏನಂದರೆ, ಇದು 9 ದಿನ, 9 ವಿಷಯ, 90 ಲೀಡರ್ಸ್ಗಳು ಹಾಗೂ 900 ಸ್ಟಾಲ್ಸ್, 25 ಲಕ್ಷ ಜನ ಬರುವಂತಹ ಕಾರ್ಯಕ್ರಮವಾಗಿದ್ದು, ಇದೇ ಜನವರಿ 28ರಿಂದ ಫೆಬ್ರವರಿ 6ರವರೆಗೂ ನಡೆಯಲಿದೆ. ಇಲ್ಲಿ ಮಾತೃ ಸಮಾವೇಶ, ಶೈಕ್ಷಣಿಕ ಸಮಾವೇಶ, ಯುವ ಸಮಾವೇಶ, ಇನ್ನೂ ಹಲವಾರು ಸಮಾವೇಶಗಳು ನಡೆಯಲಿದೆ. ಹಾಗೂ ಇಲ್ಲಿ ಅನೇಕ ಗಣ್ಯ ವ್ಯಕ್ತಿಗಳು ಸಹ ಬರಲಿದ್ದಾರೆ. ಇದು 240 ಎಕರೆಯಲ್ಲಿ ನಡೀತಾ ಇದೆ ಅಂತೆ. ಸೊ 7 ಲೋಕವನ್ನೇ ಸೃಷ್ಟಿಸಿದರಂತೆ. ಫಸ್ಟ್ ನಾವು ಎಂಟ್ರಿ ಆಗಿದ್ದು ಕೃಷಿ ಲೋಕಕ್ಕೆ. ನೋಡಿ ಗಾಯ್ಸ್, ಕೃಷಿ ಲೋಕ. ಕಾಡಿದೆ, ಒಂದು ಊರೇ ಇದೆ. ಕಾಡಿನಲ್ಲಿ ಎಲ್ಲ ಪ್ರಾಣಿಗಳು ವಾಸಿಸ್ತಿರೋದು ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಕಾಡು ಮನೆ ಎಲ್ಲ. ಕಾಡು ನೋಡ್ತಾ ಹಾಗೆ ಮುಂದಕ್ಕೆ ಬಂದ್ವಿ. ಇಲ್ಲಿ ಫುಲ್ ಡಿಫ್ರೆಂಟ್ ಡಿಫ್ರೆಂಟ್ ಸಸಿಗಳಿದ್ವು. ನಾವು ನೋಡಿದ್ದು ನೋಡದೇ ಇರೋಂತಹ ಸಸಿಗಳೆಲ್ಲ ಇದ್ವು. ಆ್ಯಂಡ್ ನೋಡಿ, ನಮ್ಮನ್ನು ಅಟ್ರ್ಯಾಕ್ಟ್ ಮಾಡುವಂಥ ಪ್ಲೇಸ್ ಇದು. ಏನಂದರೆ 14 ಜಾತಿಯ ಹೂಗಳು ಇಲ್ಲಿದ್ವು. ಸೊ ಫುಲ್ ಕಲರ್ಫುಲ್ ಆಗಿದ್ವು. 74 ಸಾಲುಗಳಿದೆವು. ಫುಲ್ ಕಲರ್ಫುಲ್, ನಾವು ನೋಡದೇ ಇರೋದು, ಕೇಳದೇ ಇರೋಂತಹ ಹೂಗಳೆಲ್ಲ ಇದ್ವು. ಫುಲ್ ಖುಷಿ ಆಗ್ತಾಯಿತ್ತು ಆ ಹೂಗಳನ್ನ ನೋಡ್ತಾ ಇದ್ದರೆ. ನಮಗೆ ಬೆಳ್ಳುಳ್ಳಿ ಹೇಗೆ ಬೆಳೀತಾರೆ ಅಂತ ಗೊತ್ತಿರಲಿಲ್ಲ. ಬಟ್ ಇಲ್ಲಿ ನೋಡ್ತಾ ಇದ್ವಿ ಬೆಳ್ಳುಳ್ಳಿ ಬಗ್ಗೆ ಒಬ್ಬ ಆಂಟಿ ಹೇಳ್ತಾ ಇದ್ರು, ಇದು ಇದೆ ನೋಡಿ ಬೆಳ್ಳುಳ್ಳಿ ಹೀಗೆ ಬೆಳೆಯುತ್ತೆ, ಸೊ ಸ್ಮೆಲ್ ಕೂಡ ನೋಡಿ ಅಂತ ತೋರಿಸ್ತಾ ಇದ್ದರು. ಕೊನೆಗೂ ಬೆಳ್ಳುಳ್ಳಿ ಬಗ್ಗೆ ತಿಳ್ಕೊಂಡ್ವಿ ಸ್ವಲ್ಪ. ಹಾಗೆ ನೋಡ್ತಾ ನೋಡ್ತಾ ಮುಂದೆ ಬಂದ್ವಿ. ಅಲ್ಲೊಂದು ಬೋರ್ಡ್ ಬಿದ್ದಿತ್ತು, ಮತ್ತೆ ಅದನ್ನು ಸರಿ ಮಾಡಿ ನೋಡಿ, ಇದು ಒಬ್ಬ ರೈತನ ಮನೆ.
ಯಾಕೆ ಕುಂತೀರಿ ಹೇಳ್ರಿ?
ಸುಸ್ತಾಗ್ಯಾವ ನೋಡಿ ನೋಡಿ ಸುಸ್ತಾಯ್ತು.
ಯಾಕೆ ಕುಂತಿದ್ರಿ?
ಸುಸ್ತಾಗ್ಯಾವ, ಅದಕ್ಕೆ ಕುಂತೀವಿ.
ಇಷ್ಟ್ರ ತನಕ ಏನೇನು ನೋಡ್ದೆ?
ನಾವೆಲ್ಲರೂ ಸಸಿಗಳು ನೋಡ್ದೆವು.
ಯಾವ್ಯಾವ ಸಸಿ?
ಆನೆ ಹುಲ್ಲು ಮತ್ತ ಮೆಂತ್ಯ ಸೊಪ್ಪು, ಅರಿಶಿಣ ನೋಡ್ಲಾರ್ದು ಎಲ್ಲ ನೋಡ್ದೆವು.
ನೋಡ್ಲಾರ್ದದೆಲ್ಲ. ಖುಷಿ ಆಯ್ತಾ ಇಲ್ಲ?
ಸೂಪರ್ ಖುಷಿ, ಇನ್ನ ನೋಡ್ಬೇಕಂತ ಆಸೆ ಅಲತ್ತದ.
ನೋಡಿ, ಇಲ್ಲಿ ನಮ್ಮ ಹೆಮ್ಮೆಯ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಭಾವಚಿತ್ರ. ಹಾಗೆ ಈ ಸೈಡ್ ಬಂದರೆ ಎಲ್ಲ ಮಷಿನ್ಸ್, ಅಂದರೆ ಹೊಲಕ್ಕೆ ಬೇಕಾಗಿರುವಂಥ A to Z machines ಇಲ್ಲಿದ್ವು. ಸೊ ಕೆಲವ್ರು ನೋಡೋಕ್ಕೆ ಅಂತ ಬಂದಿದ್ರೆ, ಕೆಲವರು ತೊಗೊಳಕ್ಕೆ ಅಂತ ಬಂದಿದ್ರೇನೋ ಅನ್ಕೋತೀನಿ. ಹಾಗೆ ನೋಡಿದರೆ ಇಲ್ಲಿ ರಾಗಿಯಿಂದ ಮಾಡಿರೋಂತಹ ಪಾಪಡಿ ಇದ್ವು. ಸೊ ನಮ್ಮ ಅತ್ತಿಗೆಯವರು ರಾಗಿಯಿಂದ ಮಾಡಿರೋದಂಥ ಟೇಸ್ಟ್ ನೋಡಿಬಿಟ್ಟು ಬರೀ ತಗೊಂಡ್ರು. ಖುಷಿ ಆಯ್ತು ಅವಳಿಗೆ, ಟೇಸ್ಟ್ ಚೆನ್ನಾಗಿದೆ ಅಂತ. ಹಾಗೆ ಅಲ್ಲೇ ಡಿಫ್ರೆಂಟ್ ಟೈಪ್ಸ್ ಆಫ್ ಅಕ್ಕಿಗಳಿದ್ವು. ನಾನು ನೋಡಿರಲಿಲ್ಲ, ಬಟ್ ಇಲ್ಲಿ ನೋಡಿದೆ ಎಷ್ಟು ಟೈಪ್ಸ್ ಇದೆ ಅಂತ ಅಕ್ಕಿಗಳು. ಇಲ್ಲಿ ನೋಡಿ ಗಾಯ್ಸ್, ಮುಟ್ಟಿದರೆ ಮುನಿ ಗಿಡ. ನಮ್ಮ ಸ್ಕೂಲ್ ಗ್ರೌಂಡಲ್ಲೆಲ್ಲ ಇರ್ತಿತ್ತು, ಆಟ ಆಡ್ತಿದ್ವಿ ಮುಂಜಾನೆ ಹೋಗಿ. ಹಾಗೆ ನಾವು ಕೃಷಿ ಲೋಕ ಮುಗಿಸಿ ವಿಜ್ಞಾನ ಲೋಕಕ್ಕೆ ಬಂದ್ವಿ. ನೋಡಿ ಇಲ್ಲಿ ಹುಡುಗಿಯರು, ಇಲ್ಲಿ ಸೈನ್ಸ್ ಎಕ್ಸಿಬಿಷನ್ ಇತ್ತು. ಸೊ ಹುಡುಗಿಯರು ಸೌಂಡ್ ವೇರಿಯೇಷನ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ಹಾಗೆ ಮುಂದಕ್ಕೆ ಹೋದ್ವಿ ನಾವು ಬೇರೆ ಸೈನ್ಸ್ ಎಕ್ಸ್ಪೆರಿಮೆಂಟ್ ನೋಡೋಕು ಅಂತ. ನೋಡಿ ಇಲ್ಲಿ ಮಾನವನ ದೇಹ. ಒಂದು ಹೆಣ್ಣಿನ ಗರ್ಭವ್ಯವಸ್ಥೆಯಲ್ಲಿ ಯಾವ ಹಂತಕ್ಕೆ ಮಗು ಯಾವ ರೀತಿ ಬೆಳೆಯುತ್ತೆ ಅಂತ ನೋಡಿದ್ವಿ. ಸೊ ನೋಡಿ ಗಾಯ್ಸ್, ಹೆಣ್ಣು ಎಷ್ಟು ಸ್ಟ್ರಾಂಗ್ ಅಂತ.
ಒಂದು ಜೀವಿಯನ್ನೇ ಸೃಷ್ಟಿಸಬಹುದಾದಂಥ ಶಕ್ತಿ ಇದೆ ಒಬ್ಬ ಹಣ್ಣಲ್ಲಿ. ನೋಡಿ ಗಾಯ್ಸ್, ಇಲ್ಲಿ ಹುಡುಗರು ಮಾನವನ ಬಾಡಿ ಪಾರ್ಟ್ಸ್ ಹಾಗೂ ಅದರ ಫಂಕ್ಷನ್ ಬಗ್ಗೆ ಆ್ಯಂಡ್ ಭೂಮಿ ಸೂರ್ಯನ ಸುತ್ತ ಸುತ್ತುವ ಬಗ್ಗೆ ಹೇಳ್ತಾ ಇದ್ರು. ನೋಡಿ, ಇಲ್ಲಿ ಜಗತ್ತಿನ ಅತ್ಯಂತ ಕ್ರೂರ ಪ್ರಾಣಿ ಯಾವುದಪ್ಪ ಅಂತ ನೋಡೋಕ್ಕೋದ್ರೆ ನಾವೇ ಇದ್ವಿ ಮನುಷ್ಯರು ಅಂತ ಗೊತ್ತಾಯಿತು. ಕೃಷಿ ಲೋಕ, ವಿಜ್ಞಾನ ಲೋಕ ನೋಡಿ ಸುಸ್ತಾಗಿ ಹೊಟ್ಟೆ ಹಸಿತಾ ಇತ್ತು. ಸೊ ಊಟಕ್ಕೆ ಅಂತ ಬಂದ್ವಿ. ಸ್ವೀಟ್ ಮಾಡಿದ್ರು, ಜೊತೆಗೆ ಅನ್ನ ಸಾರು ತುಂಬ ಚೆನ್ನಾಗಿತ್ತು, ಫೆಸಿಲಿಟಿ ಕೂಡ. ನೆಕ್ಸ್ಟ್ ಚನ್ನಪಟ್ಟಣದ ಗೊಂಬೆಗಳು, ಹೆಣ್ಮಕ್ಳು ಮನಸೆಳೆಯುವಂತಹ ಎಲ್ಲ ಜ್ಯುವೆಲ್ಸ್ ಅಲ್ಲಿದ್ವು. ಬಳೆಗಳು, ಸರಗಳು, ಕಿವಿಯೋಲೆಗಳು, ತುಂಬ ವೆರೈಟೀಸ್ ಇದ್ವು. ಏನು ತಗೊಳ್ಳಿಲ್ಲ, ಜಸ್ಟ್ ನೋಡಿಯೇ ಖುಷಿ ಪಡ್ತಾ ಇದ್ವಿ. ಸೊ ಅಟ್ರಾಕ್ಟಿವ್ ಆಗಿದ್ವು. ನೋಡಿ ಗೈಸ್, ಇಲ್ಲಿ ಕೂತ್ಕೊಂಡು ಎಲ್ಲ ಡಿಸ್ಕಸ್ ಮಾಡ್ತಾ ಇದ್ವಿ, ಅದು ತೊಗೊಳ್ಳೋಣ ಇದು ತೊಗೊಳ್ಳೋಣ ಅಂತ. ಬಟ್ ರೇಟ್ ಜಾಸ್ತಿ ಅಂತ ನಮ್ಮ ಪುಟ್ಟಿ ಎದ್ದೇ ಬಂದ್ಬಿಟ್ಲು ಅಲ್ಲಿಂದ. ಎಷ್ಟೋ ದಿನದಿಂದ ಭಗವದ್ಗೀತೆ ಬುಕ್ ಓದಬೇಕನ್ನೋದಿತ್ತು, ಬಟ್ ಓದಿರಲಿಲ್ಲ. ಸೊ ಇಲ್ಲಿ ಭಗವದ್ಗೀತೆ ಬುಕ್ ಪರ್ಚೇಸ್ ಮಾಡಿದ್ವಿ. ಅದ್ರ ಜೊತೆಗೆ ಏನೋ ಪ್ರಸಾದ ಸಹ ಕೊಟ್ಬಿಟ್ರು. ನೆಕ್ಸ್ಟ್ ನಾವು ಮಕ್ಕಳ ಲೋಕಕ್ಕೆ ಬಂದ್ವಿ. ಸೊ ಮಕ್ಕಳ ಲೋಕದಲ್ಲಿ ಏನೇನಿದೆಪ್ಪ ಅಂದರೆ, ಅದೇ ಮಕ್ಕಳಿಗೆ ಇಷ್ಟ ಆಗುವಂಥ ಆಟಿಕೆಗಳು. ಅಮ್ಮ ತಿರುಗಾಡಿ ಕಾಲು ನೋವು ಆಗ್ತಾಯಿದೆ, ನೀವೇ ನೋಡ್ಕೊಂಡು ಬನ್ನಿ, ನಾನು ಇಲ್ಲೇ ಕೂತ್ಕೋತೀನಿ ಅಂತ ಹೇಳಿಬಿಟ್ಟು ಕೂತ್ಕೊಂಡ್ಬಿಟ್ರು. ಸೊ ನಾವೇ ಹೋಗ್ಬಿಟ್ವಿ ಮಕ್ಕಳ ಲೋಕಕ್ಕೆ. ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಗೇಮ್ಸ್ ಇದ್ವು. ಸೊ ಮೋನಿಕಾ ಸ್ಟಾರ್ಟೇ ಮಾಡಿಬಿಟ್ಲು ಗೇಮ್ ಪ್ಲೇ ಮಾಡೋಕ್ಕೆ. ಅಂತೂ ಬಾಲ್ನ ಸ್ಟಾಪ್ ಮಾಡಿಬಿಟ್ಲು. ಇಲ್ಲಿ ಪ್ರೋಗ್ರಾಮ್ಗಳು ಮೀನ್ಸ್ ಅಂದರೆ ಸನ್ಮಾನ, ಭಾಷಣ ಎಲ್ಲ ಮಾರ್ನಿಂಗ್ ಆ್ಯಂಡ್ ನೈಟ್ ಆಗುತ್ತೆ. ಬಟ್ ನಾವು ಬಂದಿದ್ದು ಆಫ್ಟರ್ನೂನು, ಸೊ ಅವೇನು ನೋಡ್ಲಿಕ್ಕಾಗಲಿಲ್ಲ. ಭಾಳ ವೆರೈಟಿ ಆಫ್ ಗೇಮ್ಸ್ ಇದ್ವು. ನೋಡಿದರೆ ಈಸಿ ಅನ್ನಿಸ್ತಾ ಇತ್ತು, ಬಟ್ ಆಡಿದ ಮೇಲೆ ಗೊತ್ತಾಯಿತು ಫುಲ್ ಹಾರ್ಡ್ ಇದ್ದಾವೆ ಗೇಮ್ ಅಂತ. ಆದರೂ ಟ್ರೈ ಮಾಡಿದ್ವಿ ಎಲ್ಲರೂ. ಮಕ್ಕಳ ಲೋಕದಲ್ಲಿ ನಾವು ಕೂಡ ಮಕ್ಕಳ ಥರಾನೇ ಆಡ್ತಾ ಇದ್ವಿ. ನಾವು ಆಡೋದು ನೋಡಿ ನಾಗಾರ್ಜುನ್ ಕೂಡ ನಾನು ಆಡ್ತೇನೆ ಅಂತ ಅವನು ಟ್ರೈ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ. ಜಾಸ್ತಿ ಗೇಮ್ಸ್ ಇದ್ವು. ಸೊ ಎಲ್ಲ ಗೇಮ್ಸ್ನ ನೋಡಿ ಕೆಲವೊಂದು ಅಷ್ಟೇ ಟ್ರೈ ಮಾಡಿದ್ವಿ.
ಎಲ್ಲ ಗೇಮ್ಸ್ ನೋಡ್ತಾ ನೋಡ್ತಾ ಆಡ್ತಾ ಆಡ್ತಾ ಟೈಮ್ ಆಗಿದ್ದೇ ಗೊತ್ತಾಗಲಿಲ್ಲ. ಸೊ ಕತ್ಲಾಗ್ತಾ ಬಂತು. ಆವಾಗ ಗೊತ್ತಾಯಿತು ಟೈಮ್ ಎಷ್ಟಾಗಿರ್ಬೋದು ಅಂತ. ಟೈಮ್ ನೋಡಿ ಮುಂದೆ ಹೋಗಬೇಕಾದ್ರೆ ಮತ್ತೆ ಈ ಜಂಪಿಂಗ್ ಜಪಾಂಗ್ ಆಡ್ತೀವಿ ಅಂತ ನಾಗಾರ್ಜುನ ಚೈತ್ರ ಹಠ ಹಿಡ್ದಿದ್ರು. ಸೊ ಅವರೂ ಸ್ವಲ್ಪ ಖುಷಿ ಪಡ್ತಾಯಿದ್ರು ಆಟ ಆಡ್ತಾ. ಸೊ ನಾಗಾರ್ಜುನ್ ಭಯಪಟ್ಟು ಕೆಳಗೆ ನಿಂತ್ಬಿಟ್ಟ. ಅಲ್ಲೇ ಕೆಳಗೆ ನಿಂತಲ್ಲೇ ಜಂಪಿಂಗ್ ಜಪಾಂಗ್ ಮಾಡ್ತಾ ನಗ್ತಾ ಇದ್ದ. ಲೇಟ್ ಆಯಿತು ಅಂತ ಅಮ್ಮ ಕರಿತಾ ಇದ್ದರು. ಸೊ ಮಕ್ಕಳ ಲೋಕದಲ್ಲಿ ನಾವು ನೋಡಿ ಆಡಿ ಖುಷಿ ಪಟ್ವಿ. ಹಾಗೆ ಹೊರಗೆ ಬರ್ತಾ ನಾಗವಿ ಯಲ್ಲಮ್ಮ ದೇವಸ್ಥಾನ ಸಹ ನೋಡಿ ಖುಷಿ ಪಟ್ವಿ. ನಾವು ಲೇಟಾಗಿ ಅಂದರೆ ಮಧ್ಯಾಹ್ನ ಬಂದಿದ್ದರಿಂದ ಸೊ 7 ಲೋಕನ ನೋಡೋಕ್ಕಾಗಲಿಲ್ಲ. 3 ಲೋಕನ ನೋಡಿಬಿಟ್ಟು ಮತ್ತೆ ಬಸ್ನಲ್ಲಿ ಬಂದುಬಿಟ್ವಿ. ಸೊ ಇದು ನಮ್ಮ ಸೇಡಮ್ನ ನೈಟ್ ವ್ಯೂಸು. ಸ್ವರ್ಣ ಜಯಂತಿ ಇರೋದ್ರಿಂದ ಫುಲ್ ಲೈಟಿಂಗಲ್ಲಿದೆ ನಮ್ಮ ಸೇಡಮ್ಮು. ಫುಲ್ ಒಂದು ಕಳೆ ಇದ್ದಂಗೆ.
తీపి కన్నా ఇంకా తీయనైనా నేనే ఏది అంటే వెంటనే నీ పేరని అంటానే. హాయి కన్నా ఎంతో హాయిదైనా చోటే ఏమిటంటే నువ్వు వెళ్ళే దారని అంటానే. నీలాల ఆకాశం నా నీలం ఏదంటే నీ వాలు కళ్ళల్లో.
ನೋಡಿ ಅಲ್ಲಿ ನಮ್ಮ ಬಾಯ್ಸ್ ಆಂಜನೇಯನ್ ಟೆಂಪಲ್ಲು, ಜೈ ಶ್ರೀರಾಮ್. ಆ್ಯಂಡ್ ನೋಡಿ ಮಾತೃಛಾಯೆ ಕಾಲೇಜು ಫುಲ್ ಲೈಟಿಂಗಲ್ಲಿ ಮಿಂಚ್ತಾ ಇದೆ. ನೈಟ್ ವ್ಯೂ ಇದು ಕಾಲೇಜು, ಸಖತ್ತಾಗಿದೆ ನೋಡೋಕ್ಕೆ. ಮನೆಗೆ ರೀಚ್ ಆಗೋಷ್ಟರಲ್ಲಿ ಕತ್ತಲಾಗಿತ್ತು. ಸೊ ಸುಸ್ತಾಗಿ ಎಲ್ಲರೂ ಕೂತ್ಕೊಂಡಿದ್ರು. ನಮ್ಮ ನಾಗಾರ್ಜುನ ಉತ್ಸಾಹದಲ್ಲಿ ತೊಗೊಂಡಿರೋ ಗಾಡಿನ ತಂದು ತೋರಿಸ್ತಾ ಇದ್ದ ಮತ್ತೆ, ನೋಡಿ ನಮ್ಮ ಗಾಡಿ ಅಂತ. ನೋಡಿ ಗಾಯ್ಸ್, ಇವತ್ತಿನ ವ್ಲಾಗ್ ಇಷ್ಟ ಆಗೋಯ್ತು. Thanks for watching. See you next video.